ಜಗಳೂರು ಪಟ್ಟಣದ ನೆಹರು ರಸ್ತೆ ಸೇರಿದಂತೆ ವಿವಿಧೆಡೆ ನಿಷೇಧಿತ ಏಕಬಳಕೆ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟದ ಅಂಗಡಿಗಳ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿ ದಂಡ ಸಂಗ್ರಹಿಸಿರುವ ಘಟನೆ ಇಂದು ಜರುಗಿದೆ. ಪಟ್ಟಣದ ಭುವನೇಶ್ವರಿ ವೃತ್ತ, ನೆಹರು ರಸ್ತೆ, ಬೈಪಾಸ್ ರಸ್ತೆ, ರಾಮಾಲಯ ರಸ್ತೆ ಸೇರಿದಂತೆ ವಿವಿಧೆಡೆ ಪ್ಲಾಸ್ಟಿಕ್ ಬಳಕೆ ಮತ್ತು ಮಾರಾಟದ ಅಂಗಡಿಗಳ ಮೇಲೆ ಮುಖ್ಯಾಧಿಕಾರಿ ಲೋಕ್ಯನಾಯಕ್ ಅವರು ದಾಳಿ ನಡೆಸಿ ಸುಮಾರು 300 ಕೆಜಿ ಪ್ಲಾಸ್ಟಿಕ್ ವಶಕ್ಕೆ ಪಡೆದು 2500 ರೂಪಾಯಿ ದಂಡ ಸಂಗ್ರಹಿಸಿ, ಇದೇ ರೀತಿ ಬಳಕೆ ಮತ್ತು ಮಾರಾಟ ಮಾಡಿದರೆ ಕಠಿಣ ಕ್ರಮ ಜರುಗಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ನಿರೀಕ್ಷಕಿ ಅಮ್ರೀನ್ ಖಾನಂ, ಸಿಬ್ಬಂದಿಗಳಾದ ಶ್ರೀನಿವಾಸ್, ರಘು, ಜೀಲಾನ್, ನಾಗರಾಜ್, ರಾಜೇಶ್ ಸೇರಿದಂತೆ ಮತ್ತಿತರರಿದ್ದರು.
ಅಂಗಡಿ ಇಟ್ಟಿದ್ದಾರೆ, ಇದು ತಪ್ಪಲ್ವಾ? ತಪ್ಪು ಸರಿನಾ?
ನೀವು ಪ್ಲಾಸ್ಟಿಕ್ ಎಷ್ಟು ದೇವಸ್ಥಾನಕ್ಕೆ ಏನಾದ್ರು ಬರ್ಬಿಡ್ರಿ ಅಂತಾರ.
ಇಲ್ಲ, ನಾವು ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲ, ನಾ ಮತ್ತೆ ಬಟ್ಟೆ
ಬಟ್ಟೆ ಚೀಲ ತರಬೇಕು, ಕಾಗದ ಚೀಲ ಪ್ಲಾಸ್ಟಿಕ್ ಎಷ್ಟು ಹಾನಿಕಾರಿ ಅಂತ.
ಅಲ್ಲಿಂದ ಹಿಂಗೆ ಬಂದ್ವಿ ಮತ್ತೆ.
ಜಗಳೂರು ಪಟ್ಟಣದ ವಿವಿಧೆಡೆ ಪಟ್ಟಣ ಪಂಚಾಯಿತಿ ವತಿಯಿಂದ ಸ್ವಚ್ಛತಾ ಮತ್ತು ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿದ್ದು, ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪನವರು ಸ್ವಚ್ಛಗೊಳಿಸುವ ಮೂಲಕ ಅಭಿಯಾನಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದವರು, ಪಟ್ಟಣದಲ್ಲಿ ಮುಖ್ಯ ರಸ್ತೆ ಅಗಲೀಕರಣ ಯೋಜನೆ ನೆನಗುದಿಗೆ ಬಿದ್ದಿದ್ದು, ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ರಸ್ತೆ ಅಗಲೀಕರಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡುತ್ತೇನೆ. ಇದಕ್ಕೆ ವ್ಯಾಪಾರಸ್ಥರ ಸಹಕಾರ ಅತಿ ಮುಖ್ಯವಾಗಿ ಬೇಕಾಗಿದೆ ಎಂದು ಹೇಳಿದರು. ಇನ್ನು ಪಟ್ಟಣದ ಹಳೆ ತಾಲೂಕು ಕಚೇರಿಯ ಕಟ್ಟಡವು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಕಟ್ಟಡ ಈಗ ಉಪಯೋಗವಿಲ್ಲದಂತಾಗಿದೆ. ಈ ಕಟ್ಟಡದಲ್ಲಿ ಮರದ ವುಡ್ ಒಂದು ಬಿಟ್ಟರೆ ಬೇರೆ ಏನು ಬೆಲೆ ಬಾಳುವ ವಸ್ತುಗಳಿಲ್ಲ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಹಾಗೂ ನಾಗರಿಕರೊಂದಿಗೆ ಸಭೆ ನಡೆಸಿ ಕಟ್ಟಡ ಬಳಕೆಯ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು. ಅಲ್ಲದೆ ಗಾಂಧೀಜಿಯವರ ಹೇಳಿದಂತೆ ಸ್ವಚ್ಛತೆ ಕಾಪಾಡುವುದು ಆದ್ಯ ಕರ್ತವ್ಯವಾಗಿದ್ದು, ಪ್ರತಿಯೊಬ್ಬರು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಡಬೇಕು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ಲೋಕ್ಯನಾಯಕ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ಸಿ ತಿಪ್ಪೇಸ್ವಾಮಿ, ಕಾಂಗ್ರೆಸ್ನ ಜಿಲ್ಲಾ ಕಾರ್ಯದರ್ಶಿ ಪಲ್ಲಗಟ್ಟೆ ಶೇಖರಪ್ಪ, ನಿವೃತ್ತ ಉಪನ್ಯಾಸಕ ಶಂಶುದ್ದೀನ್, ಮುಖಂಡರಾದ ತಿಪ್ಪೇಸ್ವಾಮಿ, ವೀರಶೈವ ಲಿಂಗಾಯತ ಸಮುದಾಯದ ಅಧ್ಯಕ್ಷ ಶಿವನಗೌಡ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಮಾಜಿ ಅಧ್ಯಕ್ಷ ಮೊಹಮ್ಮದ್ ಇಕ್ಬಾಲ್ ಅಹಮದ್, ಪಿ ಮಂಜುನಾಥ್, ವಾಲಿಬಾಲ್ ತಿಮ್ಮಾರೆಡ್ಡಿ, ಪಂಚಣ್ಣ, ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳಾದ ಮದಕರಿ ನಾಯಕ, ಮೊಹದ್ದೀನ್, ಅಮ್ರೀನ್ ತಾಜ್ ಸೇರಿದಂತೆ ಇತರೆ ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಮತ್ತಿತರರಿದ್ದರು.
ಏ ಫೋಟೋಕ ಬೀಳ್ತಾರ ಈಗ ನೀನು.
ಇಲ್ಲಪ್ಪ, ನಿಮ್ಕಿನ ಜನ
ಸರ್, ಈ ಕಡೆ ಬರ್ರಿ ಸರ್.
ಇಲ್ಲಪ್ಪ, ನಿಮ್ಕಿನ ಜನ.
ಸರ್, ಈ ಕಡೆ ಬರ್ರಿ ಸರ್. ಏ, ಅವ್ರಿಗೆ ಏನು ಅವಸರ ಐತಿ?
ಇಲ್ಲದಿರ್ಲಿ, ಕ್ಲೀನ್ ಮಾಡೋದೇನ್ ಬೇಡ, ಅಲ್ಲಿ ಹೊರಗೆ ಹೋಗೋಣ. ಇಲ್ಲಿ ಕ್ಲೀನ್ ಮಾಡಕ್ಕಲ್ಲ ನಿಮ್ಗೆ ಕರ್ದಿರೋದು, ನೋಡಕ್ಕೆ.
ಜಗಳೂರು ಪಟ್ಟಣದ ಹಳೆ ತಾಲೂಕು ಕಚೇರಿ ಕಟ್ಟಡ ಬಳಕೆ ಮಾಡದೆ ಪಾಳು ಬಿದ್ದ ಕಟ್ಟಡವನ್ನು ಶಾಸಕ ಬಿ ದೇವೇಂದ್ರಪ್ಪನವರು ಸ್ಥಳಕ್ಕೆ ಭೇಟಿ ನೀಡಿ ಇಂದು ಅಧಿಕಾರಿಗಳೊಂದಿಗೆ ಪರಿಶೀಲಿಸಿದ್ರು. ಹಳೆಯ ತಾಲೂಕು ಕಚೇರಿಯ ಕಟ್ಟಡವು ಬ್ರಿಟಿಷರ ಕಾಲದಲ್ಲಿ ನಿರ್ಮಾಣವಾದ ಕಟ್ಟಡ ಈಗ ಉಪಯೋಗವಿಲ್ಲದಂತಾಗಿದೆ. ಈ ಕಟ್ಟಡದಲ್ಲಿ ಮರದ ವುಡ್ ಒಂದು ಬಿಟ್ಟರೆ ಬೇರೆ ಏನು ಬೆಲೆ ಬಾಳುವಂತಹ ವಸ್ತುಗಳಿಲ್ಲ. ಹಾಗಾಗಿ ಸರ್ಕಾರಿ ಅಧಿಕಾರಿಗಳು ಹಾಗೂ ನಾಗರಿಕರೊಂದಿಗೆ ಸಭೆ ನಡೆಸಿ ಕಟ್ಟಡ ಬಳಕೆ ಬಗ್ಗೆ ತೀರ್ಮಾನ ಕೈಗೊಳ್ಳಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಲೋಕನಾಯಕ್, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಶಂಶೀರ್ ಅಹಮದ್, ಹಿರಿಯ ನಾಗರಿಕರ ಸಂಘದ ಅಧ್ಯಕ್ಷ ಸಿ ತಿಪ್ಪೇಸ್ವಾಮಿ, ಶಂಶುದ್ದೀನ್, ಮುಷ್ಟೂರು ತಿಪ್ಪೇಸ್ವಾಮಿ, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಪಲ್ಲಗಟ್ಟೆ ಶೇಖರಪ್ಪ, ವೀರಶೈವ ಲಿಂಗಾಯತ ಸಮುದಾಯದ ಅಧ್ಯಕ್ಷ ಶಿವನಗೌಡ, ಪಟ್ಟಣ ಪಂಚಾಯಿತಿ ಸದಸ್ಯರಾದ ರವಿಕುಮಾರ್, ಮಾಜಿ ಅಧ್ಯಕ್ಷ ಇಕ್ಬಾಲ್ ಅಹಮದ್, ಮುಖಂಡರಾದ ಪಿ ಮಂಜುನಾಥ್, ವಾಲಿಬಾಲ್ ತಿಮ್ಮಾರೆಡ್ಡಿ, ಪಂಚಣ್ಣ, ಸಿಬ್ಬಂದಿಗಳಾದ ಮದಕರಿ ನಾಯಕ, ಮೊಹದ್ದೀನ್, ಅಮ್ರೀನ್ ತಾಜ್ ಸೇರಿದಂತೆ ಮತ್ತಿತರರಿದ್ದರು.
ತುದಿಯ ಭಾಗದಲ್ಲಿ ಬ್ರಿಟಿಷ್ ಕಾಲದ ಬಿಲ್ಡಿಂಗ್ ಇದು. ಇಲ್ಲೆಲ್ಲ ನಮ್ಮ ಜಗಳೂರು ತಾಲೂಕು ಆದ ನಂತರ ಅಲ್ಲಿಂದ ಎಲ್ಲ ತಾಲೂಕಾ ಕಚೇರಿಯಾಗಿ ಎಲ್ಲ ಕೇಂದ್ರ ಸ್ಥಾನದಲ್ಲಿ ಎಲ್ಲ ಕಾರ್ಯಕಲಾಪಗಳನ್ನು ಮಾಡಿದಂಥದ್ದು ನಮಗೆ ಭಾಳ ಚೆನ್ನಾಗಿ ನೆನಪಿದೆ. ನಾನು ವಿದ್ಯಾರ್ಥಿ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಭಾಳ ಜನ ಇದ್ದಾರೆ. ನಮ್ಮ ತಿಪ್ಪೇಸ್ವಾಮಣ್ಣವರು ಇದ್ದಾರೆ, ಇನ್ನೂ ಅನೇಕ ಜನ ಇದ್ದಾರೆ. ನಾವೆಲ್ಲ ಇಲ್ಲಿ ಸರ್ಟಿಫಿಕೇಟ್ ಯಾವುದು ನಮ್ಮ ಇದ್ರಲ್ಲಿ ಬರ್ತಾ ಇದ್ವಿ. ಇಲ್ಲೇನೆ ಎಲ್ಲ ಕಾರ್ಯಕಲಾಪಗಳು ನಡೆಯುವಂಥ ಬಿಲ್ಡಿಂಗ್ ಇವತ್ತು ನೋಡಿ ನಿಜವಾಗ್ಲೂ ಈ ಮಟ್ಟಕ್ಕೆ ಬಂದಿರೋದು ನಮ್ಮೆಲ್ಲರ ದುರ್ದೈವ. ಇದಕ್ಕೇನಾದ್ರೂ ಒಂದು ಕಾಯಕಲ್ಪ ಮಾಡಬೇಕು ಅಂತ ಹೇಳಿದರೆ ಇದನ್ನು ಅತಿ ಶೀಘ್ರದಲ್ಲಿ ಯಾವುದೇ ಕೆಲಸಕ್ಕಿದು ಪ್ರಯೋಜನ ಇಲ್ಲ. ಆದರೆ ಅದರಲ್ಲಿ ಬೆಲೆ ಬಾಳಂಥ ವುಡ್ಡಿದೆ. ಆ ವುಡ್ಡನ್ನು ನಾವು ಕಲೆಕ್ಟ್ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಅದನ್ನು ಸಂಪೂರ್ಣವಾಗಿ ವುಡ್ ತಗೊಂಡು ಸಂಪೂರ್ಣವಾಗಿ ಅದನ್ನು ನೆಲಸಮ ಮಾಡಿ ಇಂಥ ಒಂದು ಉತ್ತಮವಾಗಿರ್ತಕ್ಕಂಥ ಜಾಗ ಸಿಗೋದು ನಮಗೆ ಬಂಗಾರ ಸಿಗ್ಬೋದು, ಇವತ್ತು ಜಾಗ ಸಿಗಲ್ಲ. ಈ ಜಾಗ ಸಾರ್ವಜನಿಕವಾಗಿ ಪ್ರಯೋಜನ ಆಗಬೇಕಾದ್ರೆ ನಾವು ಇಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಮುಂದೆ ನಮ್ಮ ಅನುದಾನವನ್ನು ನೋಡಿಕೊಂಡು ಏನಾದರೂ ಒಂದು ಕೆಲಸ ಮಾಡೋದಕ್ಕೆ ನಮ್ಮೆಲ್ಲ ಸರ್ವ ಪಟ್ಟಣ ಪಂಚಾಯತಿಯ ಸರ್ವ ಸದಸ್ಯರನ್ನು.
ಜಗಳೂರು ತಾಲೂಕಿನ ಹಿರೇ ಅರಕೆರೆ ಗ್ರಾಮದಲ್ಲಿ ಶ್ರೀ ಗುರು ಸಿದ್ದೇಶ್ವರ ಕಾರ್ತಿಕೋತ್ಸವ ಇಂದು ಅದ್ದೂರಿಯಾಗಿ ಜರುಗಿತು. ಕಾರ್ತಿಕೋತ್ಸವದ ಹಿನ್ನೆಲೆ ಶ್ರೀ ಗುರು ಸಿದ್ದೇಶ್ವರ ಅವರ ಮೆರವಣಿಗೆ ಮಾಡಲಾಗಿದ್ದು, ಮೆರವಣಿಗೆಯಲ್ಲಿ ಪಂಚಚಕ್ರ ಹಾಕಿ ವೀರಗಾಸೆಯ ನೃತ್ಯ ಮಾಡಲಾಯಿತು. ಇನ್ನು ಜನಪದ ಕಲಾ ತಂಡಗಳಿಂದ ಕೋಲಾಟ ಸೇರಿದಂತೆ ಗ್ರಾಮೀಣ ಸೊಗಡಿನ ನೃತ್ಯಗಳನ್ನು ಮಾಡುವ ಮೂಲಕ ಎಲ್ಲರ ಗಮನ ಸೆಳೆಯಲಾಯಿತು. ಇನ್ನು ಮೆರವಣಿಗೆಯಲ್ಲಿ ಹಿರಿಯರು ಮತ್ತು ಕಿರಿಯರೆನ್ನದೇ ಎಲ್ಲರೂ ಕೋಲಾಟ ಆಡುವ ಮೂಲಕ ಸಂಭ್ರಮದಿಂದ ಶ್ರೀ ಗುರುಸಿದ್ದೇಶ್ವರ ಅವರ ಕಾರ್ತಿಕೋತ್ಸವ ಜರುಗಿತು. ಈ ವೇಳೆ ಗ್ರಾಮದ ಮುಖಂಡರು, ಸಮಿತಿಯ ಮುಖಂಡರು ಮತ್ತಿತರರಿದ್ದರು.